Hello, welcome back to my channel. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು Healthy Dry Fruit Laddu ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನೀವೆಲ್ಲರೂ ವರ್ಕಿಂಗ್ ಪ್ರೊಫೆಷ್ನಲ್ ಆಗಿದ್ದರೆ ಅಥವಾ ಸ್ಟೂಡೆಂಟ್ ಆಗಿದ್ದರೆ ಅಥವಾ ಯಾರೇ ಆಗಿದ್ರೂ ಕೂಡ ಈ ಡ್ರೈ ಫ್ರೂಟ್ ಲಾಡುನ ತಿನ್ಬೋದು. ಇದರಿಂದ ನಿಮಗೆ ತುಂಬ ಎನರ್ಜಿ ಸಿಗುತ್ತೆ, ಹಾಗೆ ಓದೋದಕ್ಕೆ ಕೂಡ ಹೆಲ್ಪ್ ಆಗುತ್ತೆ. ಹಾಗೆ ಇವಾಗ ನಿಮ್ಮ ಮಕ್ಕಳೆಲ್ಲರೂ ಹಾಸ್ಟೆಲಲ್ಲಿ ಅಥವಾ ಪಿ ಜಿಯಲ್ಲಿದ್ದರೆ ಅವ್ರು ಬರೀ ಔಟ್ಸೈಡ್ ಫುಡ್ಡೇ ತಿಂತಾ ಇರ್ತಾರೆ, ಅಥವಾ ಏನು ನೀವು ಹೆಲ್ತಿ ಫುಡ್ನ ಮಾಡಿಕೊಡೋಕ್ಕಾಗಲ್ಲ. ಹಾಗಾಗಿ ಈ ಥರ ಡ್ರೈ ಫ್ರೂಟ್ ಲಾಡುನ ಮಾಡಿಕೊಟ್ರೆ ಅವರಿಗೆ ತುಂಬ ಎನರ್ಜಿ ಸಿಗುತ್ತೆ, ಹಾಗೆ ನಿಮಗೆ ಕೂಡ ಒಂದು ನೆಮ್ಮದಿ ಇರುತ್ತೆ, ನಮ್ಮ ಮಕ್ಕಳೇನೋ ಹೆಲ್ತಿ ಏನಾದ್ರು ತಿಂತಾ ಇದ್ದಾರೆ ಅಂತ. ಹಾಗಾಗಿ ವರ್ಕ್ ಮಾಡೋರು ಅಥವಾ ಸ್ಟೂಡೆಂಟ್ಸ್ ಆಗಿದ್ದರೆ ನೀವು ಸ್ನ್ಯಾಕ್ಸ್ ಟೈಮಲ್ಲಿ ಬೇರೆ ಜಂಕ್ ಫುಡ್ ತಿನ್ನೋ ಬದಲು ಈ ಥರ ಡ್ರೈ ಫ್ರೂಟ್ ಲಾಡುನ ಪ್ರಿಪೇರ್ ಮಾಡಿಕೊಂಡು ತಿನ್ಬೋದು. ಹಾಗಾಗಿ ಇವಾಗ ಡ್ರೈ ಫ್ರೂಟ್ ಲಾಡುನ ಹೇಗೆ ಮಾಡೋದು ಅಂತ ಸಿಂಪಲಾಗಿ ತೋರಿಸ್ಕೊಡ್ತಾ ಇದ್ದೀನಿ. ಸರಿ, ಹಾಗಾದರೆ ಇವಾಗ ಈ ಲಡ್ಡು ಮಾಡೋದಕ್ಕೆ ಏನೇನು Ingredients ಬೇಕು ಅಂದರೆ ಸಾಮಗ್ರಿ ಬೇಕು ಅಂತ ನಾನಿಲ್ಲಿ ಫೋಟೋದಲ್ಲಿ ಬರ್ದು ಹಾಕಿದ್ದೀನಿ. ನೀವು ಇದನ್ನೆಲ್ಲ ತೆಗೆದಿಟ್ಕೊಳ್ಳಿ. ಇವಾಗ ಏನು ಮಾಡಬೇಕಂದ್ರೆ ನೀವು ಇದನ್ನೆಲ್ಲ ಹುರ್ಕೊಳ್ತಾ ಹೋಗಬೇಕು. ಫಸ್ಟ್ ಏನು ಮಾಡಿದ್ದೀನಿ ಅಂದರೆ ಸೂರ್ಯಕಾಂತಿ ಬೀಜನ ಹುರ್ಕೊಳ್ತಾ ಇದ್ದೀನಿ, ಅದಾದಮೇಲೆ ಬಾದಾಮಿನ ಹುರ್ಕೊಳ್ತಾ ಇದ್ದೀನಿ. ನೀವು ಸುಮ್ಮನೆ ಹಾಗೆ ಹಾಕೋ ಬದಲು ಈ ಥರ ಸ್ವಲ್ಪ ಹುರಿದು ಬಿಟ್ಟು ಒಲೆಯಲ್ಲಿ ಆಮೇಲೆ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿ ಬರುತ್ತೆ. ಇವಾಗ ಅಗಸೆ ಬೀಜನ ಕೂಡ ಹುರ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಸ್ಟೌವಲ್ಲಿ ಅಂದರೆ ಗ್ಯಾಸ್ ಯೂಸ್ ಮಾಡಿ ಮಾಡಿಲ್ಲ, ಒಲೆಯಲ್ಲೇ ಮಾಡಿದ್ದೀನಿ. ಇವಾಗ ನಾವೇನು ಹುರ್ಕೊಂಡಿರ್ತೀವಿ ಅಲ್ವಾ, ಅದನ್ನ ನಾವೇನು ಮಾಡಬೇಕು, ಮಿಕ್ಸಿಯಲ್ಲಿ ಪುಡಿ ಮಾಡಬೇಕು. ನೆಕ್ಸ್ಟ್ ಇವಾಗ ನಾನು ವಾಲ್ನಟ್ ತಗೊಂಡಿದ್ದೀನಿ. ಇದನ್ನ ನಾವು ಮಿಕ್ಸಿಗೆ ಹಾಕಬೇಕು ಅಂತಿಲ್ಲ, ಕೈಯಲ್ಲೇ ಆರಾಮಾಗಿ ಕಟ್ ಮಾಡ್ಬೋದು. ಹಾಗೆ Cashews ನು ಇಟ್ಕೊಂಡಿದ್ದೀನಿ, ಇದನ್ನು ಕೂಡ ಹುರ್ಕೊಳ್ತಾ ಇದ್ದೀನಿ. ಇದನ್ನು ಕೂಡ ಮಿಕ್ಸಿಗೆ ಹಾಕಬೇಕಾಗತ್ತೆ, ಇಲ್ಲಾಂದರೆ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಬೋದು. ಹಾಗೆ ಒಣ ಕೊಬ್ಬರಿ ಇದನ್ನು ಕೂಡ ಕಟ್ ಮಾಡಿಕೊಂಡು ಮಿಕ್ಸಿಗೆ ಹಾಕಬೇಕಾಗತ್ತೆ. ಒಟ್ಟಿನಲ್ಲಿ ಎಲ್ಲದನ್ನು ಏನು ಮಾಡಬೇಕು, ಸ್ವಲ್ಪ ಸ್ವಲ್ಪ ಹುರ್ಕೊಂಡು ಸಣ್ಣದಾಗಿ ಹೆಚ್ಚೋದಕ್ಕೆ, ಇಲ್ಲ ಅಂದರೆ ಏನು ಮಾಡಬೇಕು, ಮಿಕ್ಸಿಗೆ ಹಾಕಿ ಕಟ್ ಮಾಡ್ಕೊಳ್ಬೇಕಾಗತ್ತೆ. ಯಾಕಂದರೆ ನಾವು ಚಿಕ್ಕದಾಗಿ ಲಡ್ಡು ಕಟ್ಟಬೇಕಲ್ವ, ಹಾಗಾಗಿ ಹೀಗೆ ಮಾಡಬೇಕಾಗತ್ತೆ. ಓಕೆ, ಇವಾಗ ಫೈನಲ್ ಆಗಿ ಎಲ್ಲ ಸೀಡ್ಸ್ನು ಹುರ್ಕೊಂಡು ಮಿಕ್ಸಿ ಮಾಡಾದಮೇಲೆ ಈ ಥರ ಕಾಣಿಸುತ್ತೆ, ನಿಮಗೆ ಪೌಡರ್ ಸಿಗುತ್ತೆ. ಇದಕ್ಕೆ ನಾನು ಕೊಬ್ಬರಿ ಕೂಡ ಹಾಕ್ತಾ ಇದ್ದೀನಿ, ನೀವು ನೋಡ್ಬೋದು. ಇವಾಗ ಎಲ್ಲ ಆಯ್ತಲ್ವಾ, ಇವಾಗ ನಾವೇನು ಮಾಡ್ತೀವಿ ಅಂದರೆ Dates ಅಂದರೆ ಖರ್ಜೂರನ ಬೀಜ ಬಿಡಿಸ್ಕೊಂಡಿದ್ದೀನಿ. ಇದನ್ನ ನಾವು ಈ ಥರ ಬಿಡಿಸ್ಕೊಂಡು ಇಟ್ಕೊಳ್ಬೇಕಾಗತ್ತೆ, ಯಾಕಂದರೆ ನಾವು ಉಂಡೆ ಕಟ್ಟೋದಕ್ಕೆ ಇದು ಬೇಕಾಗುತ್ತೆ. ಆದರೆ ನಾನು ಹಾಗೆ ಹಾಕ್ತಾ ಇಲ್ಲ, ಏನು ಮಾಡ್ತೀನಿ, ಸ್ವಲ್ಪ ತುಪ್ಪ ಹಾಕಿಬಿಟ್ಟು ಒಲೆಯಲ್ಲಿ ಸಾಫ್ಟ್ ಮಾಡ್ಕೊಳ್ತೀನಿ, ಓಕೆನಾ, ಸ್ಮ್ಯಾಶ್ ಮಾಡ್ಕೊಳ್ತೀನಿ. ಆವಾಗ ನಮಗೆ ಇನ್ನೂ ಸಾಫ್ಟಾಗಿ ಬರುತ್ತೆ ಖರ್ಜೂರ.
ಇವಾಗ ನೋಡಿ, ಒಂದು ಕಡೆ ನಾನು ಪುಡಿ ಮಾಡ್ಕೊಂಡಿರೋ ಎಲ್ಲ ಸೀಡ್ಸ್ದು ಇದೆ, ಇನ್ನೊಂದು ಕಡೆ ಏನು ಮಾಡಿದ್ದೀನಿ ಖರ್ಜೂರ ಇದೆ. ಇದನ್ನ ನಾನು ಇವಾಗ ಮಿಕ್ಸ್ ಮಾಡ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಸ್ಮ್ಯಾಶ್ ಮಾಡಬೇಕಾಗತ್ತೆ, ಯಾಕಂದರೆ ನಾವು ಉಂಡೆ ಕಟ್ಟಬೇಕು. ಆದರೆ ನೀವು ನೋಡ್ತಾ ಇರ್ಬೋದು, ಇಷ್ಟು ಈಸಿ ಇಲ್ಲ ವೀಡಿಯೋದಷ್ಟು ಮಾಡೋದಕ್ಕೆ, ತುಂಬ ಟೈಮ್ ಹಿಡಿಯುತ್ತೆ. ಹಾಗೆ ವೀಡಿಯೋದಲ್ಲಿ ನೋಡ್ತಾ ಇರೋ ಹಾಗೆ ನಮ್ಮಮ್ಮ ಕೈ ಕುಯ್ಕೊಂಡ್ಬಿಟ್ರು, ಯಾವಾಗ ಅಂದರೆ ಕೊಬ್ಬರಿ ಕಟ್ ಮಾಡುವಾಗ. ಸೊ ಇವಾಗ ಫೈನಲ್ ಆಗಾಯಿತು, ಎಲ್ಲದನ್ನು ಸೇರಿಸಿ ನಾವು ಇವಾಗ ಉಂಡೆ ಮಾಡ್ತಾ ಇದ್ದೀವಿ. ಇಷ್ಟೇ, ನೋಡೋದಕ್ಕೆ ಈಸಿ ಅನಿಸ್ಬೋದು, ಬಟ್ ಆದರೆ ಕಷ್ಟನೇ ಇದೆ, ಹಾಗೆ ತುಂಬ ಹೆಲ್ತಿ ಕೂಡ ಇದೆ. ಹಾಗಾಗಿ ಕಷ್ಟ ಇದ್ರೂ ಕೂಡ ನೀವು ಈ ಹೆಲ್ತಿ ಲಾಡುನ ನೀವು ಕೂಡ ಮಾಡಿಕೊಂಡು ನಿಮ್ಮ ಮಕ್ಳಿಗೆ ಕೂಡ ಕೊಡಬೇಕಾಗತ್ತೆ. ಹಾಗೆ ಈ ಹೆಲ್ತಿ ಲಡ್ಡೂಸ್ ಬೇಕು ಅಂದರೆ ನೀವು ನಮ್ಮನ್ನ ಕೂಡ ಕಾಂಟ್ಯಾಕ್ಟ್ ಮಾಡ್ಬೋದು. ನಾವು ಕೂಡ ತುಂಬ ಟೈಮ್ ತಗೊಂಡು ಒಲೆಲಿ ಈ ಥರ ಲಡ್ಡು ಮಾಡಿ ನಿಮಗೆ ಕಳಿಸ್ತೀವಿ. ಸೊ ಹಾಗಾಗಿ ಇದರಲ್ಲಿ ತುಂಬ ಬೆನಿಫಿಟ್ಸ್ ಇರೋದ್ರಿಂದ ನೀವು ಕೂಡ ನಿಮ್ಮ ಮನೇಲಿ ಮಾಡೋದಕ್ಕೆ ಟ್ರೈ ಮಾಡಿ, ನಿಮ್ಮ ಮಕ್ಕಳಿಗೆ, ಹಾಸ್ಟೆಲಲ್ಲಿರೋರಿಗೆ ಅಥವಾ ವರ್ಕ್ ಮಾಡ್ತಾ ಇರೋರಿಗೆ ಇದನ್ನು ಕೊಡಿ. ನಿಮ್ಮ ಹತ್ರ ಕಷ್ಟ ಆದರೆ ನಮಗೆ ಕಾಂಟ್ಯಾಕ್ಟ್ ಮಾಡಿ. ನಾವೇನು ಮಾಡ್ತೀವಿ ಅಂದರೆ ಈ ಲಡ್ಡುನ ಪ್ರಿಪೇರ್ ಮಾಡಿಬಿಟ್ಟು ಹೆಲ್ತಿ ಲಡ್ಡುನ ನಿಮಗೆ ಸೆಂಡ್ ಮಾಡ್ತೀವಿ, ಓಕೆನಾ? ಆಮೇಲೆ ಕೈ ಯೂಸ್ ಮಾಡಿದ್ದೀವಿ ಅಂತೆಲ್ಲ ಹೆದರ್ಕೊಳ್ಬೇಡಿ, ಯಾಕಂದರೆ ಈ ಲಡ್ಡು ಕಟ್ಟೋದಕ್ಕೆ ಕೈ ತಾನೇ ಯೂಸ್ ಮಾಡಬೇಕು, ನಾವು ಕ್ಲೀನಾಗೇ ಮಾಡ್ತೀವಿ.
ಈ ಲಡ್ಡುನ ಮನೇಲೇ ಹೇಗೆ ಮಾಡೋದು ಅಂತ ತಿಳಿಸಿದ್ದೀನಿ. ಆದರೂ ಕೂಡ ನಿಮ್ಮ ಹತ್ರ ಟೈಮ್ ಇಲ್ಲ, ತುಂಬ ಬ್ಯುಸಿ ಇದ್ದೀರಾ, ನನ್ನ ಮಕ್ಕಳು ಹೆಲ್ತಿಯಾಗಿರಬೇಕು, ಅದಕ್ಕೋಸ್ಕರ ಏನು ಮಾಡೋದು ಅಂತ ಥಿಂಕ್ ಮಾಡ್ತಾಯಿದ್ರೆ ನಾವು ಈ ಲಡ್ಡನ್ನ ಮಾಡಿ ಸೇಲ್ ಮಾಡ್ತಾಯಿದ್ದೀವಿ. ಹಾಗಾಗಿ ನೀವು ನಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್ ಮತ್ತು ಕಮೆಂಟ್ ಕೂಡ ಮಾಡಿ. Thank you.